संकल्प हमारा संकल्प।
भारत माता की। वंदे वंदे। जय श्री राम, जय श्री राम। अरे हमसे जो टकराएगा, बोलो भारत माता की। भारत माता की। वंदे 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 वंदे।
भारत माता की इनकलाब, इनकलाब।
बोलो बोलो भारत माता की। बोलो भारत
भारत माता की इनकलाब, इनकलाब।
बोलो भारत माता की।
विश्व हिंदू परिषद की प्रथा के अनुसार 3 बार ओमकार का उच्चारण, ऐक्य मंत्र, उसके बाद तारक मंत्र का जाप। 14 अगस्त के दिन के ऊपर विशेष टिप्पणी, उसके बाद अखंड भारत संकल्प शपथ। ओम। एक मिनट का ध्यान। बुद्धस्तहातिथि बौद्ध जैना। श्री राम जय राम जय जय राम।
संकल्प हमारा संकल्प।
ನಾವೆಲ್ಲ ಹಿಂದೂ ಬಾಂಧವರು ನಮ್ಮ ಮನಸ್ಸಿನಲ್ಲಿ ಒಂದು ಜ್ವಾಲೆಯನ್ನು, ಬೆಂಕಿಯ ಜ್ವಾಲೆಯನ್ನು ಸದಾ ನಮ್ಮಲ್ಲಿ ಜ್ವಲಿಸ್ತಾ ಇರಬೇಕು ಅನ್ನುವಂತಹ ಒಂದು ಸಂಕಲ್ಪದೊಂದಿಗೆ ಈ ಪಂಜಿನ ಮೆರವಣಿಗೆಯನ್ನು ನಾವು ಮಾಡ್ತಾ ಇದ್ದೀವಿ. ಜ್ವಲಿಸ್ತಾ ಇರಲಿ ಅನ್ನುವಂತಹ ಸಂಕಲ್ಪ, ಅದರ ಜೊತೆ ಜೊತೆಯಲ್ಲಿ ತಾಯಿ ಭಾರತ ಮಾತೆ ಸದಾ ಸರ್ವದಾ ಅಖಂಡವಾಗಿರಬೇಕು, ಖಂಡ ಖಂಡವಾಗಿ ತುಂಡು ತುಂಡಾಗಬಾರದು ಅನ್ನುವಂತಹ ಒಂದು ಸಂಕಲ್ಪದಿಂದ ಯಾವ ಸ್ವಾತಂತ್ರ್ಯದ ಪೂರ್ವದಲ್ಲಿ ಭಾರತ ಛಿದ್ರ ಛಿದ್ರವಾಗಿ ಹಂಚಿ ಹೋಗಿತ್ತು, ಅವೆಲ್ಲ ಪ್ರಾಂತಗಳನ್ನ ಜೋಡಿಸ್ತಕ್ಕಂತಹ ಒಂದು ಸಂಕಲ್ಪ, ಅಖಂಡವಾಗಿ ಭಾರತವನ್ನು ಜೋಡಿಸ್ತಕ್ಕಂತಹ ಸಂಕಲ್ಪ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳ ಸದಾ ಸರ್ವದಾ ಮಾಡ್ತಾ ಬಂದಿದೆ. ಮತ್ತೊಮ್ಮೆ ತಾಯಿ ಭಾರತಿಯನ್ನ ಅಖಂಡವಾಗಿ ಮಾಡೇ ಮಾಡ್ತೀವಿ ಅನ್ನುವಂತಹ ಸಂಕಲ್ಪವನ್ನ ಮಾಡ್ತಾ ಈ ಒಂದು ಪಂಜಿನ ಮೆರವಣಿಗೆಯನ್ನ ಮಾಡ್ತಾ ಬಂದಿದೆ. ಸ್ವಾತಂತ್ರ್ಯದ ಸಂದರ್ಭದಕ್ಕಿಂತ ಮುಂಚೆ ಒಂದು ಘಟನೆಯನ್ನ ನಾನು ಹೇಳ್ತಾ,
ಇಲ್ಲಿನ ಉನ್ನತಿಗೆ ತಮ್ಮ ಬದುಕನ್ನು ಧಾರೆ ಎರೆದ ಸಾಧು ಸಂತರ, ಈ ಸಮಾಜದ ಆತ್ಮಗೌರವಕ್ಕಾಗಿ ಸತತ ಸಂಘರ್ಷ ನಡೆಸಿದ ಮಹಾಪುರುಷರ, ಈ ದೇಶದ ನಾಳೆಗಳಿಗೆಗಾಗಿ ತಮ್ಮ ರಕ್ತವನ್ನೇ ಚೆಲ್ಲಿದ ವೀರ ಯೋಧರ ಉಸಿರಾದ ಅಖಂಡ ಭಾರತವೇ ನಮ್ಮೆಲ್ಲರ ಸಂಕಲ್ಪ.